ಇವತ್ತಿನ ರೆಸಿಪಿ ಹಬ್ಬಕ್ಕೆ ಮಸ್ತ್ ಗರಿ ಗರಿ ದಿಢೀರ್ ರವಾ ಚಕ್ಲಿ. ಫಟಾಫಟ್ ಅಂತೇಳಿ ಒಂದು 15-20 ನಿಮಿಷನಾಗ ರೆಡಿ ಆಗ್ತಾವೆ ಮತ್ತು ಅಷ್ಟ ರುಚಿನೂ ಆಗ್ತಾವೆ. ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟು 1 ಕಪ್ಪಷ್ಟು ನೀರು ಹಾಕಾಕತ್ತೀನಿ ರೀ. ನೀರು ನೋಡ್ರಿ ಹಿಂಗೆ ಕುದ್ಯಾಕ ಶುರು ಆದ್ಮೇಲೆ ಈಗ ಇದ್ರಾಗ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಾಕತ್ತೀನಿ ರೀ. ಈಗ ಉರಿನ ಸಣ್ಣ ಮಾಡಿಬಿಟ್ಟು ಬಡ ಬಡ ಇದನ್ನು ಕೈ ಬಿಡ್ಲಾರ್ದ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ರವಾ ಏನ್ರೆ ಗಂಟಾತಪ್ಪ ಅಂತಂದ್ರೆ ಅದನ್ನು ಚಮಚಲ್ಲೇ ಒಡ್ಕೋಂತ ಮಿಕ್ಸ್ ಮಾಡಬೇಕು. ಆಮೇಲೆ ನಿಮ್ಮ ಕಡೆ ಏನ್ರೆ ಚಿರೋಟಿ ರವಾ ಇಲ್ಲಪ್ಪ ಅಂತಂದ್ರೆ ಉಪ್ಪಿಟ್ಟು ರವಾ, ಬಾಂಬೆ ರವಾ ಇರುತ್ತಲ್ರಿ, ಅದನ್ನು ನೀವು ಯೂಸ್ ಮಾಡ್ಬೋದು. ಆದರೆ ಚಕ್ಲಿ ಮಾಡೋಕ್ಕಿಂತ ಮೊದಲು ಅದನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿರಿ. ಈಗ ನೋಡ್ರಿ ರವಾ ಗಟ್ಟಿ ಆಯ್ತು. ಈಗ ಸ್ಟವ್ ಆಫ್ ಮಾಡಕತ್ತೀನಿ. ಈಗ ಇದ್ರಾಗ ಒಂದು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಬದಲಿ ನೀವು ಬೆಣ್ಣೆನೂ ಹಾಕ್ಕೋಬೋದು. ಒಂದು 5 ನಿಮಿಷದನ್ನ ತಣ್ಣಗಾಗೋತನ ಬಿಡ್ತೀನಿ. ಪೂರ ತಣ್ಣಗಾಗೋತನ ಬಿಡಬಾರ್ದು. ಇನ್ನು ಸ್ವಲ್ಪ ಬೆಚ್ಚಗಿದ್ದಾಗ ಇದ್ರಾಗ ನಾವು ಅಕ್ಕಿ ಹಿಟ್ಟು ಹಾಕಬೇಕು. 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು 2ರಿಂದ 3 ಟೀ ಸ್ಪೂನಷ್ಟು ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನಷ್ಟು ಎಳ್ಳು, 1/4 ಟೀ ಸ್ಪೂನಷ್ಟು ಇಂಗು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾಯಿನ ಹಿಂಗೆ ಅಂಗೈಯಾಗ ಚಲೋ ತಂಗೆ ತಿಕ್ಕಿ ಹಾಕಕತ್ತೇನೆ ರೀ. ನೀವು ಎಷ್ಟು ರವೆ ತೊಗೊಂಡಿರ್ತೀರಲ್ರಿ ಅದ್ರ 2 ಪಟ್ಟಷ್ಟು ಅಕ್ಕಿ ಹಿಟ್ಟು ಹಾಕಬೇಕು. ಚಲೋ ತಂಗೆ ಇದನ್ನು ಒತ್ತಿ ಮಿಕ್ಸ್ ಮಾಡಕತ್ತೀನಿ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಮೀಡಿಯಮ್ ಸಾಫ್ಟ್ ಹಿಟ್ಟನ್ನ ಕಲಿಸ್ಬೇಕು. ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಮೆತ್ತಗೂ ಇರಬಾರ್ದು. ಲಕ್ಷ ಇರಲಿ, ಇದು ಭಾಳ ನೀರು ಹಿಡಿಯೋದಿಲ್ಲ, ನೋಡ್ಕೊಂಡು ಹಾಕ್ರಿ. ಚಲೋ ತಂಗೆ ಹಿಟ್ಟು ಕಲಸಿದ್ಮೇಲೆ ಇದ್ರಾಗ 2 ಸಮ ಭಾಗ ಮಾಡಿದ್ದಾರೆ. ಒಂದು ಭಾಗ ತೊಗೊಂಡು ಹಿಂಗೆ ಉದ್ದಕ್ಕೆ ಮಾಡ್ಕೊಂಡು ಇದನ್ನು ಚಕ್ಲಿ ಮನೆಯೊಳಗೆ ಹಾಕಕತ್ತೀನಿ. ಚಕ್ಲಿ ಮನೆಗೆ ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಒಂದು ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಇದ್ರ ಮೇಲೆ ಹಿಂಗೆ ಸಾವಕಾಶ ನಿಮ್ಗೆ ಎಷ್ಟು ದೊಡ್ಡ ಚಕ್ಲಿ ಬೇಕಂತೇಳಿ ನೋಡಿಕೊಂಡು ಅಷ್ಟು ದೊಡ್ಡ ಚಕ್ಲಿ ಹಾಕ್ರಿ. ಚಕ್ಲಿ ಹಾಕಿದ್ಮೇಲೆ ಎರಡು ತುದಿನ ಸ್ವಲ್ಪ ಲೈಟಂಗೆ ಪ್ರೆಸ್ ಮಾಡಬೇಕು, ಇಲ್ಲ ಅಂತಂದ್ರೆ ಇವು ಎಣ್ಣೆ ಹಾಕಿದಾಗ ಬಿಟ್ಕೊಂಡ್ಬಿಡ್ತಾವೆ. ಮೀಡಿಯಮ್ ಫ್ಲೇಮ್ನಾಗ ಎಣ್ಣೆನ ಚಲೋ ತಂಗೆ ಬಿಸಿ ಮಾಡಿರಿ. ಪ್ಲೇಟ್ನ ಬಗ್ಗಿಸಿ ಕೈಯಾಗ ಚಕ್ಲಿ ತಗೋರಿ, ಅದನ್ನು ಸಾವಕಾಶ ಎಣ್ಣೆಗೆ ಬಿಡ್ರಿ. ಎರಡು ಕಡೆ ಗರಿ ಗರಿ ಆಗೋತನ ಫ್ರೈ ಮಾಡಿದ್ರೆ ಆತು ಮಸ್ತ್ ಬಿಸಿ ಬಿಸಿ ಗರಿ ಗರಿ ರವಾ ಚಕ್ಲಿ ರೆಡಿ. ಇವತ್ತಿನ ಈ ದಿಢೀರ್ ಚಕ್ಲಿ ರೆಸಿಪಿ ನಿಮ್ಗೇನ್ರೆ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. Thank you.